Belagavi ಜಿಲ್ಲೆಯಲ್ಲಿ ರೈತರ ಹೋರಾಟ ತೀವ್ರಗೊಳ್ತಾ ಇರುವಂತದ್ದು. ಕಬ್ಬಿಗೆ ದರ ನಿಗದಿಪಡಿಸಬೇಕನ್ನುವಂತ ನಿಟ್ಟಿನಲ್ಲಿ ಕಳೆದ 6 ದಿನಗಳಿಂದ ಹೋರಾಟ ನಡೀತಾ ಇದೆ. ನಾನೀಗ Belagavi ಜಿಲ್ಲೆಯ ಗೋಕಾಕ್ ಪಟ್ಟಣದಲ್ಲೇ ಇರುವಂತದ್ದು. ಸದ್ಯ ಈಗ ಗೋಕಾಕ್ನಲ್ಲೂ ಕೂಡ ಈ ಒಂದು ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇರುವಂತದ್ದು. ರೈತರ ಹೋರಾಟಕ್ಕೆ ಕಾಲೇಜು ವಿದ್ಯಾರ್ಥಿಗಳು ಕೂಡ ಇದೀಗ ಸಾಥ್ ಕೊಟ್ಟಿರುವಂತದ್ದನ್ನ ನೀವೀಗ ಗಮನಿಸಬಹುದಾಗಿದೆ. Athani, ಹುಕ್ಕೇರಿ, ಚಿಕ್ಕೋಡಿ, ಬೈಲಹೊಂಗಲ ಸೇರಿದಂತೆ ಗೋಕಾಕ್ನಲ್ಲೂ ಕೂಡ ಈಗ ರೈತ ಹೋರಾಟ ತೀವ್ರಗೊಳ್ತಾ ಇರುವಂತದ್ದು. ಸದ್ಯ ಈಗ ಗೋಕಾಕ್ನಲ್ಲೂ ಕೂಡ ಕಂಪ್ಲೀಟ್ ಆಗಿ ಒಂದು ಕಡೆ ಬಂದ್ ಮಾಡಿ ಈ ಒಂದು Belagavi ಮತ್ತು ಗೋಕಾಕ್ ರಸ್ತೆ ಆಗಿರ್ಬೋದು, ಅದರ ಜೊತೆಗೆ Athani ಧಾರವಾಡ ರಸ್ತೆ ಆಗಿರ್ಬೋದು ಕಂಪ್ಲೀಟ್ ಆಗಿ ಬಂದ್ ಮಾಡಿದ್ದಾರೆ. ಕಳೆದ 6 ದಿನಗಳಿಂದ ಇಲ್ಲಿ ಹೋರಾಟ ಕೂಡ ನಡೀತಾ ಇರುವಂತದ್ದು. ನಿರಂತರವಾಗಿ ಹೋರಾಟ ನಡೆದ್ರು ಕೂಡ ಈವರೆಗೂ ಸರ್ಕಾರ ಮಾತ್ರ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನುವಂತ ಆಕ್ರೋಶದ ಮಾತುಗಳು ಕೂಡ ರೈತರಿದ್ದಾರೆ. ರೈತರ ಮುಖಂಡರನ್ನ ನಾನು ಮಾತಾಡಿಸ್ತಾ ಹೋಗ್ತಾ ಇದ್ದೇನೆ. ಯಾವ ರೀತಿಯಾಗಿ ಅವರ ಡಿಮ್ಯಾಂಡ್ ಇದೆ ಅನ್ನುವಂಥದ್ದನ್ನು ಕೂಡ ಅವರಿಂದ ಕೇಳಿ ತಿಳ್ಕೊಳ್ತೇನೆ. ಸರ್, ಈಗ ಯಾವ ರೀತಿ ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ ಮತ್ತು ಸರ್ಕಾರದಿಂದ ಏನಾದರೂ ಸ್ಪಂದನೆ ಸಿಗ್ತಾ ಇದೆ ನಿಮ್ಗೆ?
ಸರ್, ಮೊದಲನಾಗಿ ನಾವು ಮಾಧ್ಯಮದವರಿಗೆ ಸ್ವಾಗತ ಮಾಡ್ತೇನೆ. ಯಾಕಪ್ಪ ಅಂತಂದ್ರೆ ನಮ್ಮ ಸುದ್ದಿ ದೇಶಕ್ಕೆ ಇವತ್ತು ಬಿಟ್ಟು ಕಿಶಿಂದ ಸ್ವಲ್ಪ ಅವರ ಸರ್ಕಾರಕ್ಕೆ ಎಬ್ಬಿಸುವಂಥ ಕೆಲಸ ಮಾಡಿದ್ರಿ. ಆದ್ರೆ ಕಳೆದ ತಿಂಗಳಿಂದ ಹೋರಾಟ ನಡೆಸಿದ್ವಿ ನಾವು. ಇವತ್ತಿನವರೆಗೂ ಯಾವ ಮಂತ್ರಿ ಇರ್ಬೋದು, ಯಾವ ಅಧಿಕಾರಿ ಇರ್ಬೋದು ಸ್ಥಳಕ್ಕೆ ಭೇಟಿಯಾಗಿಲ್ಲ. ಮತ್ತು ನಮ್ಮ ಮಹಾರಾಷ್ಟ್ರ ಮಾದರಿಯಾಗಿ ಬೆಂಬಲ ಬೆಲೆ ಕೊಡಂದ್ರೆ ಅವ್ರು ಕಿಂಚಿತ್ತೂ ಬೆಲೆ ಕೊಡ್ತಾ ಇಲ್ಲ. 3000 ಕೊಡ್ತೀನಿ, 3050 ಕೊಡ್ತೀನಿ, 3100 ಕೊಡ್ತೀನಿ, ಮತ್ತು ಲಾಸ್ಟ್ ಟೈಮ್ ಮೊನ್ನೆ ಬಂದು 3200 ಕೊಡ್ತೀನಿ ಅಂತ ಹೇಳಿದಾಗ ನಮ್ಮ ರೈತರೆಲ್ಲ ಅವ್ರಿಗೆ ಬಹಿಷ್ಕಾರ ಹಾಕಿದ್ದೇವೆ. ಮತ್ತು ಈಗ ಮಾತುಕತೆ ಮಾತುಕತೆ ಅಂತ ಹೇಳಿ ಕೇಸಿಂದು ಇವತ್ತಿಗೆ ಮತ್ತೆ 8 ದಿವಸ ಒತ್ತಾಯ್ತಾದರು. ದಯವಿಟ್ಟು ನಾನು ಈ ಕೆಲಸ ಯಾರಿಂದ ಸಾಧ್ಯ ಐತಪ್ಪ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಮಾತ್ರ ಸಾಧ್ಯ ಐತಿ. ಮಾನ್ಯ ಮುಖ್ಯಮಂತ್ರಿಗಳು, ಸಕ್ಕರೆ ಮಂತ್ರಿ ಸೇರಿ ಫ್ಯಾಕ್ಟ್ರಿ ಮಾಲಕರಿಗೆ ಯಾರೇ ಬಿಲ್ ಘೋಷಣೆ ಮಾಡದೆ ಹೋದರೆ ನಿಮ್ಮ ಫ್ಯಾಕ್ಟ್ರಿ ಲೈಸೆನ್ಸ್ ರದ್ದು ಮಾಡ್ತಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಟ್ಟರೆ ಮಾತ್ರ ರೈತ ಬದುಕ್ತಾನೋ. ಇಲ್ಲ ರೈತರ ಫ್ಯಾಕ್ಟ್ರಿ ಮಾಲಕರಿಂದ ಸರ್ಕಾರ ಹೊಂಟತಂದ್ರೆ ರೈತ ಬರೋ ದಿನಗಳಲ್ಲಿ ಹಾದಿ ಹಾದಿಯಲ್ಲಿ ಅರಿವಿ ಕಳೆದ ಅರಬತ್ತಲಾಗಿ ಕುಂಡಿಸುವಂಥ ಕೆಲಸ ಈ ಸರ್ಕಾರ ಮಾಡತೈತ್ರಿ. ಯಾಕೆ ಈ ಮಾತು ಹೇಳ್ತೀನಂದ್ರೆ ಮಾನ್ಯ ಮಂತ್ರಿಗಳೇ, ನೀವು ದಯವಿಟ್ಟು ಈ ಕ್ರಾಂತಿಕಾರಿ ಇವತ್ತು ನಮ್ಮ ರಾಜ್ಯದಾಗ ಏನು ಬುಗ್ಲೇದ ಆಕ್ರೋಶ ರೈತಿಂದ ಆಗೈತಿ, ಇದು ನೀವು ಅರ್ಥ ಮಾಡ್ಕೋಬೇಕು. ಪ್ರತಿ ವರ್ಷದಂತೆ ಈ ವರ್ಷ ಎಲ್ಲ ಬಿಲ್ ಡಬಲ್ ಆಗ್ಯಾವ. ನಾವೊಂದು ಕುಡಿಯುವಂಥ ನೀರು ಡಬಲ್ ಆಗೈತಿ, ಹಾಕುವಂಥ ಬಟ್ಟೆ ಡಬಲ್ ಆಗೈತಿ, ಬಂಗಾರ ರೇಟ್ ಡಬಲ್ ಆಗೈತಿ, ಬೆಲ್ಲದ ರೇಟ್ ಡಬಲ್ ಆಗೈತಿ, ಸಕ್ಕರೆ ರೇಟ್ ಇಲ್ಲೈತಿ, ಗೊಬ್ಬರ 1000 1800 ಬೆಳೆದ್ರಿ. ಆದ್ರೆ ಸಕ್ಕರೆ ಕಬ್ಬಿನ ಬೆಲೆ ಮಾತ್ರ ಒಂದು 100 ರೂಪಾಯಿ ಕೊಡ್ಬೇಕಾರೆ ಸಾವಿರ ಸಾರಿ ವಿಚಾರ ಮಾಡಕತ್ತೀರಿ. ನೀವು ಅರ್ಥ ಮಾಡ್ಕೋರಿ, ರೈತ ಇರಲಿಲ್ಲ ಅಂದ್ರೆ ನೀವು ಯಾರೂ ಇರೋದಿಲ್ಲ. ನೀವು ಹಾದಿ ಹಾದಿಯಲ್ಲಿ ನೀವು ಅಲ್ಲೇ ಸಾಯುವಂಥ ಕೆಲಸ ಆಕೈತಿ. ಹೊಟ್ಟೆ ಕೂಳದ ಎಲ್ಲರೂ ಹೇಳ್ತೀನಿ ನಿಮಗೆ, ದಯವಿಟ್ಟು ತಕ್ಕ ತಕ್ಷಣ ಎದ್ದ ಕೇಸಿಂದ 2 ದಿನದಾಗ ಬಿಲ್ ಘೋಷಣೆ ಮಾಡದೇ ಹೋದ್ರೆ ರೈತ ದನಗಳನ್ನ ಕಟ್ಟಿ NH 4 ರಸ್ತೆ ಬಂದ್ ಮಾಡಿ ಹಳ್ಳಿ ಹಳ್ಳಿಯಲ್ಲಿ ಇವತ್ತು ನಾವೆಲ್ಲರೂ ಘೋಷಣೆ ಕೊಡ್ತಾ ಇದ್ದೇವೆ. ಪ್ರತಿ ಮನೆ ತಾಯಂದ್ರವರೆಗೆ ಬರಬೇಕು, ಪ್ರತಿ ಮನೆ ಯುವಕರು ಬರಬೇಕು. ಎಮ್ಮಿ ದನ ಎತ್ತ ತಂದು ರಸ್ತೆಯಲ್ಲಿ ಕಟ್ಟಿ ಅವ್ರಿಗೆ ಯಾವುದೇ ಥರ ಹಾಲು, ಹೈನು, ಕಾಯಿಪಲ್ಲೆ, ಬೆಲ್ಲ, ಅಕ್ಕಿ, ಗೋಧಿ ಯಾವುದೂ ಹೋಗ್ದಂಗೆ ನಾವು ಕರೆ ಕೊಡುವಂಥ ಕೆಲಸ ಬರೋ ದಿನಗಳಲ್ಲಿ ಮಾಡ್ತೀವಂತ ಎಚ್ಚರಿಕೆ ಬರ್ತೀನಿ ಸರ್.
ಸೊ ಒಂದು ಕಡೆ ರೈತರ ಹೋರಾಟ, ಆ ರೈತರ ಹೋರಾಟಕ್ಕೆ ಇದೀಗ ಏನು ಕಾಲೇಜು ವಿದ್ಯಾರ್ಥಿಗಳು ಕೂಡ ಸಾಥ್ ಕೊಟ್ಟಿರುವಂಥದ್ದು. ವಿದ್ಯಾರ್ಥಿಗಳನ್ನು ಕೂಡ ಮಾತಾಡಿಸ್ತೇನೆ. ಈ ಒಂದು ರೈತರ ಹೋರಾಟಕ್ಕೆ ನೀವು ಸಾಥ್ ಕೊಟ್ಟಿದ್ದೀರಿ.
ನೋಡ್ರಿ ಸರ, ನಾವೆಲ್ಲ ಮೊದಲು ಹೇಳ್ಬೇಕಾರ ನಮ್ಮ ರೈತ ಬಾಂಧವ್ರಿಗೆಲ್ಲ ನಮಸ್ಕಾರ ಹೇಳ್ತನು. ಈಗ ನಾವೇನು ಕಾಲೇಜ್ ಯುವಕರೆಲ್ಲ ಇದೀವ್ರ, ನಾವೆಲ್ಲ ರೈತನ ಮಕ್ಳು ಎಲ್ಲ ನಾವು ಹೊಲ್ದಾಗ ದುಡ್ದ ಬೆಳಿಗ್ಗೆ ಕಾಲೇಜ್ ಬರ್ತೀವಿ. ಈಗ ಸರಿಯಾಗಿ ನಮ್ಮ ಕಬ್ಬಿಗೆ ಬೆಲೆ ಸಿಗುವತ್ತು. ಏನು ಅವ್ರ ಮನಿಂತ್ರ ಕೇಳ್ದವ್ರಂಗೆ ಮಾಡ್ತಾರೆ. ನಾವು ಕೇಳಿದಷ್ಟ 3,500 ರೂಪಾಯಿ ಆ ಬೆಲೆ ನಮಗೆ ಕೊಡ್ಬೋದು. ನಾವು ವರ್ಷಾನುಗಟ್ಲೆ ಬೆಳೆ ಬೆಳೆದಿರ್ತೇವೆ. ಈಗ ಈ ಪರಿಸ್ಥಿತಿ ಬಂದೈತೆ ಅಂದ್ರೆ ರೈತನ ತಕ ಏನೂ ಇಲ್ದಂಗೆ ಐತಿ. ರೈತ ಆತ್ಮಹತ್ಯೆ ಮಾಡ್ಕೊತಾನು, ಎಣ್ಣೆ ಕುಡಿಯತ್ತಾನು. ಮೊನ್ನೆ ಗುರ್ಲಾಪುರದಾಗ ಒಬ್ಬ ರೈತ ಎಣ್ಣೆ ಕುಡ್ದಾನ ರೀ. ಈಗ ಹಂಗೆ ಈಗ ಸಮಾಧಾನಲೆ ನಾವು ಹೋರಾಟ ಮಾಡತ್ತೀವು. ಇನ್ನೂ ಇದು ನಮಗೆ ಬೆಂಬಲ ಸಿಗರೂಕ ಇನ್ನು ಗುರುವಾರ ಹೋರಾಟ ಮಾಡ್ತೇವೆ. ಈ ಹೋರಾಟ ನಾವು ನಿಲ್ಸೋದಿಲ್ಲ. ನಮ್ಮ ಬೆಲೆ ಸರಿಯಾಗಿ ಸಿಗೋ ಮಟ್ಟ ನಾವು ನಿಲ್ಸೋದಿಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಈಗ ಕಾಲೇಜೆಲ್ಲ ನೀವೆಲ್ಲ ಬಿಟ್ಟೆ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ.
ಕಾಲೇಜ್ ನಾವು ನಮ್ಮ ಹೋರಾಟ ಬೆಲೆ ಸಿಗೋ ಮಟ್ಟ ನಾವು ಕಾಲೇಜ್ಗೆ ಹೋಗೋದಿಲ್ಲ ರೀ. ನಾವು ಇಲ್ಲೇ ಇರ್ತೀವಿ. ಎಲ್ಲ ನಾವು ರೈತನ ಮಕ್ಳು ಅದೀವಿ, ನಾವೆಲ್ಲರೂ ಇಲ್ಲೇ ಇರ್ತೀವಿ. ನಮ್ಮ ರೈತ ಬಾಂಧವರು ನಾವು ಸಪೋರ್ಟ್ ಮಾಡ್ತೀವಿ. ನಾವು ಕಾಲೇಜ್ ಯುವಕರೆಲ್ಲ ಈಗ ಇಷ್ಟ ಜನ ಬಂದೀವಿ, ನಾಳೆ ಇನ್ನೂ ಜನ ಬರ್ತಾರೋ ಇನ್ನೂ ಬರ್ತಾರೋ. ಈ ಹೋರಾಟ ಇನ್ನೂ ದೊಡ್ಡದಾಗ್ತೈತ್ರಿ, ಸಣ್ಣದನ್ಕೆ ಆಗೋದಿಲ್ಲ. ಇನ್ನೂ ಹೋರಾಟ ದೊಡ್ಡದನ ಆಗೋದ್ರಿ.
ಸೊ ಇದಿಷ್ಟು ಸದ್ಯ ಈಗ ಒಂದು ಕಡೆ ರೈತರ ಹೋರಾಟ ತೀವ್ರಗೊಳ್ತಾ ಇದೆ. ಆ ಹೋರಾಟಕ್ಕೆ ಮಕ್ಕಳು ಕೂಡ ಸಾಥ್ ಕೊಡ್ತಾ ಇರುವಂತದ್ದು. ಒಟ್ಟಾರೆ ಒಂದು ಕಡೆ ಸರ್ಕಾರ ಕಣ್ ತೆರಿತಾ ಇಲ್ಲ ಅನ್ನುವಂಥ ಆಕ್ರೋಶ ಮತ್ತೊಂದು ಕಡೆ ಪ್ರತಿ ಟನ್ನಿಗೆ ಏನು 3,500 ರೂಪಾಯಿ ಕೊಡಬೇಕು, ಅದು ಘೋಷಣೆ ಆಗುವವರೆಗೂ ಕೂಡ ನಾವು ಯಾರು ಹೋರಾಟದಿಂದ ಹಿಂದೆ ಸರಿಯುವುದಿಲ್ಲ. 2 ದಿನಗಳ ಒಳಗಾಗಿ ಘೋಷಣೆ ಮಾಡದೇ ಇದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡಿತೀವಿ ಅನ್ನುವಂಥ ಮಾತನ್ನು ಕೂಡ ರೈತರು ಎಚ್ಚರಿಕೆ ಕೊಡ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, TV9 Belagavi.